ಒಂದು ಅರ್ಧ ರಾಜ್ಯದಲ್ಲಿ ತೀರ್ಥಹಳ್ಳಿ ಇರ್ಬೋದು, ಕೊಪ್ಪ, ಶೃಂಗೇರಿ, ಜೈಪುರ, ಹೊರನಾಡು, ಕಳಸ, ಈ ಕಡೆಗೆ ಹಾವೇರಿ, ಆನವಟ್ಟಿ, ಸೊರಬ, ಸಾಗರ, ಶಿವಮೊಗ್ಗ, ರಾಣೆಬೆನ್ನೂರು, ದಾವಣಗೆರೆ, ಈ ಕಡೆಗೆಲ್ಲ ಎಷ್ಟು ಲಕ್ಷಾಂತರ ಜನ ನನ್ನ ಅಭಿಮಾನಿಗಳಿದ್ದಾರೆ. ಮೂಲತಃ ಯಾವ್ದಾರು ಬಂದು ಒಂದೇ ಗದ್ದಿನಾರು ಬಿಟ್ಟೇನಿ, ತೋಟನಾರು ಬಿಟ್ಟೇನಿ, ಕಲೆಯನ್ನು ಬಿಡಕ್ ನಾನು ಇಷ್ಟಪಡೋದಿಲ್ಲ. ಒಂದ್ ಸ್ವಲ್ಪ ಜೀವನಕ್ಕಾಗಿ ಸ್ವಲ್ಪ ಜಮೀನು ಮಾಡ್ಕೊಂಡಿದ್ದೇವೆ. ಮತ್ತೆ ಸ್ವಲ್ಪ ಎರಡು ಮೂರು ಆಕಳ ಕಟ್ಕೊಂಡು ಹೈನುಗಾರಿಕೆನೂ ಕೂಡ ಮಾಡ್ಕೊಂಡಿದ್ದೇವೆ. ಜಾಸ್ತಿಯಾಗಿ ನಾನು ಈ ಕಲೆಯಲ್ಲೇನೆ ಬರ್ತಾ ಇರೋದು.
ಪ್ರಿಯ ವೀಕ್ಷಕರೇ, ಇವತ್ತು ನಾವು ಸಾಗರ ತಾಲೂಕಿನ ಹೊಸೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಹೊಸೂರು ಗ್ರಾಮದ ನಿವಾಸಿಯಾದಂತಹ ಕೆ ಗುಡ್ಡಪ್ಪ ಜೋಗಿ ಅವರ ಹತ್ರ ಇದ್ದೇವೆ. ಇವತ್ತಿನ ನಮ್ಮ ಅತಿಥಿ ಕಿನ್ನರಿ ಜೋಗಿ ಎನ್ನುವಂತಹ ಜಾನಪದ ಕಲೆಯ ಅಧಿಪತಿಯಾಗಿರುವಂತಹ ಕೆ ಗುಡ್ಡಪ್ಪ ಜೋಗಿಯವರು ರಾಷ್ಟ್ರೀಯ ಪ್ರಶಸ್ತಿ ಪಡೆದಿದ್ದಾರೆ. ನಾಡೋಜ HL Nagegowda ಪ್ರಶಸ್ತಿ, ಅದು ರಾಷ್ಟ್ರೀಯ ಪ್ರಶಸ್ತಿ ಪಡೆದಂತಹ ಕಿರೀಟಕ್ಕೆ ಭಾಜನರಾಗಿದ್ದಾರೆ. ಈ ಒಂದು ಪ್ರಶಸ್ತಿ ಸಾಗರ ತಾಲೂಕಿನ ಹೊಸೂರು ಗ್ರಾಮದವರು ಆದಂತಹ ಕೆ ಗುಡ್ಡಪ್ಪ ಜೋಗಿಯವರು ಪಡೆದಿರುವುದು ನಿಜಕ್ಕೂ ನಮ್ಮ ಆನಂದಪುರ ಭಾಗದ ಹೆಮ್ಮೆಯ ವಿಷಯವಾಗಿದೆ. ಈ ಒಂದು ಹೆಮ್ಮೆಯ ವಿಷಯ ಅವ್ರ ಜೊತೆಗೆ ಹಂಚ್ಕೋಬೇಕು ಅನ್ನೋ ಉದ್ದೇಶದಿಂದ ನಾವು ಇವತ್ತು ಹೊಸೂರು ಗ್ರಾಮಕ್ಕೆ ಬಂದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಾನು ಮುಕ್ತ ಮನಸ್ಸಿನಿಂದ ಸ್ವಾಗತ ಬಯಸ್ತಾ ಇದ್ದೇನೆ ಕೆ ಗುಡ್ಡಪ್ಪ ಜೋಗಿ ಅವರಿಗೆ.
ನಮಸ್ಕಾರ.
ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದ.
ಸುದೀರ್ಘ ಜೀವನದ ಅವಧಿ ಇದೆ ನಿಮ್ದು. ಮೊದಲಿಗೆ ನಾನು ನಿಮ್ ಪರಿಚಯ ನಿಮ್ಮ ಶೈಲಿ ಒಳಗೆ ಮಾಡ್ಕೋಬೇಕು ಅಂತ ಆದ್ರೆ ನೀವು ಯಾವ ತರ ಮಾಡ್ಕೊಂತೀರಿ?
ಮೂಲತಃ ನಾನು ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕು ತಿಳುವಳ್ಳಿಯವರಾಗಿದ್ವಿ. ಹಾಗೆ ನಮ್ಮ ಸಮಾಜ ಜೋಗಿ ಸಮಾಜ ಅಂದ್ರೆ ಕಿನ್ನರಿ ಜೋಗಿ ಹಿಡ್ಕೊಂಡು ಜೋಳಿಗೆ ಹಾಕೊಂಡು ಆ ಕಾಲದಲ್ಲಿ ಮನೆಯಿಂದ ಮನೆಗೆ ಹೋಗಿ ಭಿಕ್ಷಾಟನೆ ಮಾಡುವಂತ ಅಲಿಮಾರಿ ಸಮಾಜ ಆಗಿತ್ತು ಅದು. ಹಾಗೆ ನಮ್ಮ ಹಿರಿಯವರು ಇದೇ ವೃತ್ತಿಯನ್ನೇ ಮುಂದುವರಿಸ್ಕೊಂಡು ಆ ತಿಳುವಳ್ಳಿ ಬಿಟ್ಟು ಈ ಭಾಗದಲ್ಲಿ ಬಂದು ಜೀವನ ಮಾಡ್ತಿದ್ರು. ಮತ್ತೆ ಮಳೆಗಾಲ ಬಂದ ಮೇಲೆ ಅವರು ತಮ್ಮ ಹಳೆಯ ಊರು ತಿಳುವಳ್ಳಿಗೆ ಹೋಗಿ ಸೇರ್ಕೊಳ್ತಿದ್ರು. ಆಮೇಲೆ ನಮ್ಮ ತಂದೆಯವರಿಗೆಲ್ಲ ವಯಸ್ಸಾದ ಮೇಲೆ ನಾವು ಈ ಮಲೆನಾಡದಲ್ಲಿಯೇ ಜೀವನ ಮಾಡ್ಕೊಂಡಿದ್ವಿ. ಈ ಸಾಗರ ತಾಲೂಕು ಹೊಸೂರಿನಲ್ಲಿಯೇ ವಾಸ ಆಗಿದ್ದೀವಿ. ನಮ್ಮ ಪರಿಚಯ ಅಂದ್ರೆ ಕೆ ಗುಡ್ಡಪ್ಪ ಜೋಗಿ, ಸಾಗರ ತಾಲೂಕು, ಶಿವಮೊಗ್ಗ ಜಿಲ್ಲಾ, ಹೊಸೂರಿನಲ್ಲಿ ನೆಲೆಸಿದ್ದೇವೆ. ನಮ್ಮ ಸಮಾಜದ ಒಂದು 10-15 ಮನೆಗಳು ಕೂಡ ಈ ಹೊಸೂರಿನಲ್ಲಿ ಇದಾವೆ. ಅವರೆಲ್ಲರೂ ಆ ಕಡೆಯಿಂದ ಬಂದವರೇ. ಇಲ್ಲಿ ಮೂಲತಃ ಇದ್ದವ್ರು ಯಾರು ಇಲ್ಲ. ಇವರೆಲ್ಲ ಹಾವೇರಿ ಜಿಲ್ಲಾದಿಂದ ಬಂದವರೇ.
ಕೆ ಗುಡ್ಡಪ್ಪ ಜೋಗಿ ಅವರಿಗೆ ಈ ಸಮಯದಲ್ಲಿ ನಿಮ್ಮ ವಯಸ್ಸೆಷ್ಟು ಅಂತ ನನ್ನ ಮೊದಲ ಪ್ರಶ್ನೆಯಿಂದ ಪ್ರಾರಂಭ ಮಾಡ್ತಾ ಇದ್ದೇನೆ.
ನಂದು 72 ವಯಸ್ಸು ಕಳೆಯಿತು, 73ಕ್ಕೆ ಕಾಲಿಡ್ತಾ ಇದ್ದೇನೆ.
ಈ 73 ವರ್ಷಗಳ ಸುದೀರ್ಘ ಜೀವನದಲ್ಲಿ ತಾವು ಪಟ್ಟಂತ ಅನುಭವ, ಶ್ರಮ, ಈ ಕಿನ್ನರ ಜೋಗಿ ಸಮಾಜದ ಜಾನಪದ ಕಲೆಯನ್ನ ಇದು ಬಿಟ್ಟು ಮತ್ತೆ ಏನಾದ್ರು ಇದೆಯಾ?
ಸದ್ಯ ಈಗ ಅದರಲ್ಲಿ ಇದ್ವಿ ಈ ಹಿಂದೆ. ಈಗ ಅಲ್ಪ ಸ್ವಲ್ಪ ಮನೆಗಳು ಇರ್ಲಿಲ್ಲ, ಅವಾಗ ಮನೆಗಳು ಮಾಡ್ಕೊಂಡಿವಿ ಇರಾಕೆ. ಒಂದ್ ಸ್ವಲ್ಪ ಜೀವನಕ್ಕಾಗಿ ಸ್ವಲ್ಪ ಜಮೀನು ಮಾಡ್ಕೊಂಡಿದ್ದೇವಿ.
ಮತ್ತೆ ಸ್ವಲ್ಪ 2-3 ಆಕಳ ಕಟ್ಕೊಂಡು ಹೈನುಗಾರಿಕೆನೂ ಕೂಡ ಮಾಡ್ಕೊಂಡಿದ್ದೀವಿ. ಜಾಸ್ತಿಯಾಗಿ ನಾನು ಈ ಕಲೆಯಲ್ಲೇನೆ ಬರ್ತಾ ಇರೋದು. 100ಕ್ಕೆ 90 ಭಾಗ ನನ್ನ ಜೀವನದ ಕಲೆನೆ, ಜೋಗಿ ಕಲೆನೆ. ಆ 10 ಭಾಗದಾಗ ಇನ್ನು ಉಳಿದಿದ್ದೆಲ್ಲ.
ಎಷ್ಟು ಎಕರೆ ಜಮೀನಿದೆ ನಿಮ್ದು?
1.5 ಎಕರೆ ಇದೆ.
ಏನ್ ಮಾಡಿದ್ದೀರಿ ಕೃಷಿ ಜಮೀನಿನಲ್ಲಿ?
1 ಎಕರೆ ಅಡಿಕೆ ಮಾಡಿದ್ದೇನೆ, ಅರ್ಧ ಎಕರೆ ಭತ್ತ ಮಾಡಿದ್ದೇನೆ.
ಕೃಷಿ ಜಮೀನ್ ಇಟ್ಕೊಂಡು ಸಹ ಕಿನ್ನರಿ ಜೋಗಿ ಕಲೆ ಮುಂದುವರಿಸ್ತಾ ಇದ್ರಲ್ಲ, ಇದಕ್ಕೆ ಮೂಲ ಕಾರಣ ಏನು?
ಅದೇ ಇದು ನನ್ನ ಮೂಲತಃ ಬಂದಿದ್ದಂತ ಕಲೆ ಅನ್ರಿ. ಮೂಲತಃ ಯಾವ್ದಾರು ಬಂದ ಒಂದೇ ಗದ್ದಿನಾರು ಬಿಟ್ಟೇನಿ, ತೋಟನಾರು ಬಿಟ್ಟೇನಿ, ಕಲೆಯನ್ನು ಬಿಡಾಕ ನಾನು ಇಷ್ಟಪಡೋದಿಲ್ಲ. ಯಾಕಂದ್ರೆ ದಿನನಿತ್ಯ ಜೀವನ ನನ್ನ ಕೊಟ್ಟಿದ್ದೇ ಅದು ಬದುಕು, ನನ್ನ ಕಲೆ. ಎಲ್ಲ ಇಡೀ ಈಗ ರಾಜ್ಯದಲ್ಲಿ ನನಗೆ ಒಂದು ಅರ್ಧ ರಾಜ್ಯದಲ್ಲಿ ತೀರ್ಥಹಳ್ಳಿ ಇರ್ಬೋದು, ಕೊಪ್ಪ, ಶೃಂಗೇರಿ, ಜೈಪುರ, ಹೊರನಾಡು, ಕಳಸ, ಈ ಕಡೆಗೆ ಹಾವೇರಿ, ಆನವಟ್ಟಿ, ಸೊರಬ, ಸಾಗರ, ಶಿವಮೊಗ್ಗ, ರಾಣೆಬೆನ್ನೂರು, ದಾವಣಗೆರೆ, ಈ ಕಡೆಗೆಲ್ಲ ಎಷ್ಟು ಲಕ್ಷಾಂತರ ಜನ ನನ್ನ ಅಭಿಮಾನಿಗಳಿದ್ದಾರೆ. ಒಂದು ದಿನ ಬಿಟ್ಟರೆ ಒಂದ್ ದಿವಸ ಕಾರ್ಯಕ್ರಮದಲ್ಲಿಯೇ ನಾನು ಇರೋದು.
ನೀವು ಹೇಳುವ ಪ್ರಕಾರ ನಿಮಗೆ ಬಂದಂತ ಎಲ್ಲಾ ವಸ್ತುಗಳು, ಗದ್ದೆ, ಜಮೀನು, ವಸ್ತು, ಐಡೂರ್ಯ ಏನ್ ಬಂದ್ರು ಈ ಕಿನ್ನರ ಜೋಗಿ ಕಲೆಯಿಂದನೇ ಬಂದಿದೆ ಅನ್ನೋ.
ಹೌದು ಹೌದು,
ಯಾವುದೇ ಕಾರಣಕ್ಕೂ ನೀವೊಂದು ವೇಳೆ ಬಿಡಬೇಕು ಅಂತ ಹೇಳಿದ್ರೆ ಬಾಕಿ ಎಲ್ಲಾ ಜೀವನ ಬಿಡ್ತೀನಿ,
ಬಿಡ್ತೇನೆ, ಕಲೆ ಮಾತ್ರ ಬಿಡಲ್ಲ.
ಈ ಕಲೆಯಿಂದ ನಿಮಗೆ ಏನ್ ಸಿಕ್ಕಿದೆ?
ಸಿಕ್ಕಿದೆ ನನಗೆ ಈ ಕಲೆಯಿಂದಾನೆ. ಆವಾಗೇನೋ ನಮ್ಮ ಹಿರಿಯವರು ಭಿಕ್ಷಾಟನೆ ಮಾಡಿ ಈ ಕಲೆಯಿಂದ ಜೀವನ ಮಾಡಿದ್ರು. ಆಮೇಲೆ ನಾವೇನ್ ಮಾಡಿದ್ವಿ ಅಂದ್ರೆ ಇನ್ನು ಇನ್ನು ಮತ್ತೊಬ್ಬರ ಮನೆಗೆ ಹೋಗಿ ಭಿಕ್ಷಾ ಬೇಡೋದು ಅಷ್ಟು ಸರಿಯಲ್ಲ, ಇವತ್ತು ಯಾರೂ ಒಪ್ಪೋದಿಲ್ಲ, ಕೆಲವೊಬ್ರು ಒಪ್ಪಿದ್ರೆ ಕೆಲವೊಬ್ರು ಇವತ್ತಿನ ಯುವಕರು ಒಪ್ಪೋದಿಲ್ಲ ಅಂತ ಹೇಳಿ ಅದನ್ನು ನಿಲ್ಲಿಸಿಬಿಟ್ಟು ನಮ್ಮದೇ ಆದಂತಹ ಒಂದು 4-5 ಜನರ ತಂಡವನ್ನು ಮಾಡಿಕೊಂಡ್ವಿ. ಆ ತಂಡದಲ್ಲಿ ಕಾಲಭೈರವ ಜೋಗಿ ಕಲಾ ತಂಡ ಅಂತ ಅದಕ್ಕೊಂದು ಹೆಸರಿಟ್ಕೊಂಡಿವಿ. ಆ ತಂಡದಲ್ಲಿ ಜನಪದ ಗೀತೆ, ಶಿಶುನಾಳ ಶರೀಫ್ ಅವರ ತತ್ವ ಪದಗಳು, ಗೀಗಿ ಪದಗಳು, ಲಾವಣಿಗಳು, ಮತ್ತೆ ನಮ್ಮದು ಜೋಗಿ ಕಥೆ, ಇಷ್ಟೆಲ್ಲ ನಾವು ಇಟ್ಕೊಂಡು ಮಾಡುವಾಗ ಸರ್ಕಾರದ ಕಾರ್ಯಕ್ರಮಗಳು ಕೊಡ್ತಾ ಇದ್ರು. ಯಾವುದು ವಾರ್ತಾ ಪ್ರಸಾರ ಇಲಾಖೆಯಲ್ಲಿ ಹಲವಾರು ಕಾರ್ಯಕ್ರಮ ಇರ್ತಿದ್ವು, ಮತ್ತೆ ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ, ಇಂಥ ಅರಣ್ಯ ಇಲಾಖೆ ಪರಿಸರದ ಬಗ್ಗೆ, ಕಾಡು ಹಾಳಾಗಬಾರದು, ಕಾಡು ಕಡಿಬಾರದು, ಬೆಂಕಿ ಹಚ್ಚಬಾರದು, ವನ್ಯಪ್ರಾಣಿ ಜೀವನ ಮುಂದುವರಿಸಬೇಕು, ಉಳಿಸ್ಬೇಕು ಅನ್ನೋದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾದ್ವಿ. ಪಲ್ಸ್ ಪೋಲಿಯೋ ಅಂತ ಕೊಟ್ರು. ಪಲ್ಸ್ ಪೋಲಿಯೋನು ಇಡೀ ರಾಜ್ಯದಂತ ತಗೊಂಡು ತಿರುಗದೆ. ಬಂಗಾರಪ್ಪ ಮುಖ್ಯಮಂತ್ರಿ ಆಗಿದ್ದಾಗ ಅಕ್ಷರತುಂಗ ಕಾರ್ಯಕ್ರಮ ಬಂತು. ಸಾಕ್ಷರತೆ ಅಕ್ಷರತುಂಗ ಕಾರ್ಯಕ್ರಮ ಬಂದಾಗ ಅದರಲ್ಲಿ ನಮ್ಮನ್ನು ಗುರುತಿಸ್ಕೊಂಡು ನಮ್ಮ ಕಲೆ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡಿಕೊಟ್ರು. ನಾನೇ 2 ಹಾಡನ್ನ ರಚನೆ ಮಾಡಿದೆ. ಹೆಣ್ಣೊಂದು ಕಲಿತರೆ ಶಾಲೆ ಒಂದು ತೆರೆದಂತೆ ಬಾತಂಗಿ ಶಾಲೆಗೆ
ಅಕ್ಷರ ತುಂಗ ಶಾಲೆ ಕಾಲಘಟ್ಟದಲ್ಲಿ ನೀವೇ ಹಾಡು ಬರ್ದಿ
ಅದನ್ನು ರಚನೆ ಮಾಡಿದೆ. 2, ಒಂದು ಹೆಣ್ಣು ಮಕ್ಕಳಿಗೆ, ಒಂದು ಗಂಡು ಮಕ್ಕಳಿಗೆ.
ಈಗ್ಲೂ ನೆನಪಿದೆಯಾ?
ಈಗಲೂ ಇದೆ, ಈಗಲೂ ಹಾಡ್ತೇನೆ ನಾನು, ಹಾಡ್ತಾನೆ ಇರ್ತೀನಿ.
ಹಾ.
ಏನ್ರಿ ಯಾವ ಕಾರ್ಯಕ್ರಮದಲ್ಲಿ ಆದ್ರೂ ಕೂಡ
ಹ್ಮ್ ಹ್ಮ್ ಈಗ ನೀವು ನಮ್ಮ ವೀಕ್ಷಕರಿಗೆ ಹಾಡು ತೋರಿಸ್ತೀರಿ.
ಓಹೋ ತೋರಿಸ್ತೇವ್ರಿ.
ಹಾ. ಆಮೇಲೆ ಸರ್ಕಾರದ ಬಹಳಷ್ಟು
HIV AIDS, pulse polio, ಆವಾಗ 3 ಮಕ್ಕಳು ಸಾಕಂತ ಹೇಳ್ಕೊಂಡು ಹೋಗ್ತಿದ್ದೆ ಆರೋಗ್ಯ ಇಲಾಖೆಯಿಂದ ಎಲ್ಲ ಹಳ್ಳಿ ಕಡೆಗೆ.
ನೀವು ಪ್ರಾರಂಭ ಮಾಡಿದ ದಿವಸಗಳಲ್ಲಿ 3 ಮಕ್ಕಳು, ಆಮೇಲೆ
ಪ್ರಾರಂಭ ಮಾಡಿದಾಗ 3 ಮಕ್ಕಳು ಸಾಕು ಅಂತಿದ್ವಿ. ಆಮೇಲೆ ಆರ್ತಿ ಒಂದು, ಕೀರ್ತಿ ಒಂದು, 2, ಈಗ 1.
2, 1.
ಹೆಣ್ಣೆ ಇರ್ಲಿ ಗಂಡೆ ಇರ್ಲಿ ಒಂದು ಸಾಕು ಅಂತ.
ಆ ಲೆಕ್ಕಾಚಾರದಲ್ಲಿ ಮಕ್ಳಿಗೆ ಕಮ್ಮಿ ಮಾಡಿದ್ರು ನೀವೇ
ಅಲ್ಲ, ತುಂಬಾ ಜನ ಮಾಡಿದ್ದಾರೆ ನನ್ನಂತ ಕಲಾವಿದರು.
ಅಲ್ಲ ಅಲ್ಲ, ನಿಮ್ ಕಲಾವಿದರ ಕಡೆಯಿಂದ ಮಕ್ಕಳು ಕಮ್ಮಿ ಮಾಡುವ ನಿಟ್ಟಿನಲ್ಲಿ ನಿಮ್ಮ ಪಾತ್ರ ಇದೆ, ಜಾಹೀರಾತು ಪಾತ್ರ ಇದೆ.
ಹಾ, ಹೌದು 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 ಹೌದು, ಪಾತ್ರ ಇದೆ, ಪಾತ್ರ ಇದೆ, ಪಾತ್ರ ಇದೆ. ಯಾಕಂದ್ರೆ ಹಿಂದೆ ಒಂದು 30, 50, 40 ವರ್ಷದ ಹಿಂದೆ ಯಾವ ಮಾಧ್ಯಮನೂ ಇರ್ಲಿಲ್ಲಾಗಿತ್ತು. ನಾವೊಂದು ಹಳ್ಳಿಗೆ ಕಾರ್ಯಕ್ರಮಕ್ಕೆ ಹೋಗಿ ನಿಂತ್ರೆ ಇಡೀ ಊರು ಜನ, ಹೆಣ್ಣು ಗಂಡು ಸಾವಿರಾರು ಜನ ಸಂಖ್ಯೆಯಲ್ಲಿ ಸೇರ್ತಿದ್ರು. ನಾವು ಕಾರ್ಯಕ್ರಮ ಮುಗಿಸಿದ್ರು ಇನ್ನೊಂದು ಹೇಳ್ರಿ, ಇನ್ನೊಂದು ಹೇಳ್ರಿ ಅಂತ ಕೇಳುವಂತ ಸೌಮ್ಯತೆ ಮತ್ತು ತಾಳ್ಮೆ ಇತ್ತು ಆ ಜನರಿಗೆ.
ಕಾಲಘಟ್ಟದಲ್ಲಿ ಬಂದಂತ ಸರ್ಕಾರಗಳು ಕಿನ್ನರಿ ಜೋಗಿ ಜಾನಪದ ಕಲೆಯ ವ್ಯಕ್ತಿಗಳಿಗೆ ಬಳಸ್ಕೊಂಡು ಏನ್ ಸಾಧನೆ ಮಾಡಿದೆ?
ಕಾರ್ಯಕ್ರಮ ಕೊಟ್ಟಿದ್ದಾರೆ, ನಮಗೆ ಸಂಭಾವನೆ ಕೊಡ್ತಿದ್ರು. ಒಂದು ಕಾರ್ಯಕ್ರಮಕ್ಕೆ ಎಷ್ಟು ಅಂತ ನಿಗದಿತ ಪಡಿಸ್ತಿದ್ರು. ಅದರಿಂದಾನು ನಮ್ಗೆ ಒಳ್ಳೇದಾಗಿದೆ.
ಯಾವ ವಯಸ್ಸಿಂದ ನೀವು ಈ ಕಲೆ ಪ್ರಾರಂಭ ಮಾಡಿದ್ರಿ?
16ನೇ ವಯಸ್ಸಿನಿಂದಾನೇ ನಾನು ನಮ್ಮ ದೊಡ್ಡಪ್ಪರ ಜೊತೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿದ್ದೆ. 20 ವರ್ಷ ಅನ್ನೋದ್ರೊಳಗೆ ನಾನೇ ಸ್ವಂತ ನಾಯಕನಾಗಿ ಈ ಕಲೆಯನ್ನು ಮುನ್ನಡೆಸ್ಕೊಂಡು ಬರ್ತಿದ್ದೆ.
ನಿಮ್ಮ ಮೊದಲ ಜೀವನದ ಸಂಭಾವನೆ ಎಷ್ಟು ಅಂತ ಕೇಳ್ಬೋದಾ?
ಕೇಳ್ಬೋದು ನೀವು.
ಎಷ್ಟಿದೆ?
ಒಂದು ರಾತ್ರಿ ಬೆಳವರೆಗೂ ನಾವು ತಂಡ ಕಟ್ಕೊಂಡು ಆ ಕಾಲದಲ್ಲಿ ಕಾರ್ಯಕ್ರಮ ಮಾಡ್ಬೇಕಾದ್ರೆ 5 ರೂಪಾಯಿ 5 ಶೇರಕ್ಕಿಗೆ 4 ಜನ ಬೆಳವರೆಗೂ ಕಾರ್ಯಕ್ರಮ ಕೊಡ್ತಿದ್ವಿ. ಪ್ರಥಮ
ಒಂದು ರಾತ್ರಿ ಒಂದು ಬೆಳಗು
ಈಗ ರಾತ್ರಿ 9:30 10 ಗಂಟೆ ಶುರು ಮಾಡ್ತಿದ್ವಿ, ಬೆಳಗ್ಗೆ 5 ಗಂಟೆವರೆಗೂ.
ಪ್ರಾರಂಭ. ಒಂದು ಇಡೀ ರಾತ್ರಿಗೆ 5 ರೂಪಾಯಿ, 5 ಸೇರ್ ಅಕ್ಕಿ.
ರಾತ್ರಿಗೆ 5 ರೂಪಾಯಿ 5 ಸೇರಕ್ಕಿ, ಒಂದು ಕಾಯಿ ಬಾಳೆಹಣ್ಣು
ಈ ಮುಂಚಿನ ಕಾಲಘಟ್ಟದಲ್ಲಿ ಅಕ್ಕಿ ಜೊತೆಗೆ ಸಂಬಳ ಸೇರಿಸ್ತಿದ್ರು, ಯಾಕೆ?
ಅಕ್ಕಿ ಜೊತೆ ಸಂಭಾಷಿಸ್ತಿದ್ರು. ಅವಾಗ ಅಷ್ಟು ಮಹತ್ವ ಇತ್ತು ಅದಕ್ಕೆ. ಊಟಕ್ಕೆ ಆ ಕಾಲದಲ್ಲಿ ಅಕ್ಕಿಗಳು ಸಿಗ್ತಿರ್ಲಿಲ್ಲ ನಮಗೆ. ಈ ದುಡ್ಡಿನಕ್ಕಿಂತ ಅಕ್ಕಿದ ಅವಶ್ಯಕತೆ ಬಹಳ ಇರ್ತಿತ್ತು ಮನೆಯಾಗೆ. ನಮ್ಮನೆ ಕಾತ್ಕೊಂಡಿರ್ತಿದ್ರು ಮನೆಯಾಗೆ, ಎಷ್ಟೊತ್ತಿ ಒಂದ್ ಸೇರಕ್ಕೆ ಇದೆ ಅಂತ ಹೇಳಿ
ಓ, ಬೆಳಗ್ಗೆ ಬಂದ್ರೆ 5 ಸೇರ್ ಅಕ್ಕಿ ಇದೆ. ಆ 5 ಸೇರ್ ಅಕ್ಕಿಗೆ ಮನೇಲಿ ಕಾಯ್ತಾ ಕೂರ್ತಿದ್ರು.
ಕೂರ್ತಿದ್ರು. ಯಾಕಂದ್ರೆ 4 ಮನೆಯವ್ರು ಇರ್ತಿದ್ವಿ, ಒಬ್ರೇ ಇಲ್ಲ, 4 ಮನೆಯವ್ರು.
ಇಡೀ ನಿಮ್ಮ ಕುಟುಂಬದಲ್ಲಿ ಎಷ್ಟು ಜನ ಇದ್ರು ಆ ಕಾಲದಲ್ಲಿ?
ಆ ಕಾಲದಲ್ಲಿ ನಾವು ಒಂದು 8 ಜನ ಇದ್ವಿ.
8 ಜನರ ಕುಟುಂಬ. ಈ ಜೋಗಿ ಕಲೆಯಲ್ಲಿ ನಿಮ್ಮ ವಿಶೇಷ ಸಾಧನೆ ಏನು?
ಸಾಧನೆ ಅಂದ್ರೆ ಯಾವಾಗ ನಮ್ಮ ಸಮಾಜದವ್ರು ಬರೇ ಇದನ್ನೇ ಹಿಡ್ಕೊಂಡಿದ್ರು, ಯಾವ್ದು ಹಳ್ಳಿ ತಿರುಗೋದು, ಜೀವನ ಮಾಡೋದು, ಭಿಕ್ಷಾಟನೆ. ಅದಕ್ಕೆ ನಾನೇನ್ ಮಾಡಿದೆ, ಹಿಂಗ್ ಮುಂದುವರ್ಸೋದು ಬೇಡ ಅಂತ ನಮ್ಮ ಸಮಾಜದವ್ರಿಗೂ ಹೇಳಿದೆ, ಬೇಡ ನೀವು ಆಗಿದ್ದು ಒಂದು ಕಾರ್ಯಕ್ರಮ ಮಾಡೋನು.
ನಿಮ್ ಸಮಾಜದವರಿಗೆ ಭಿಕ್ಷಾಟನೆ ಮಾಡೋದ್ ಬೇಡ ಅಂತ ಹೇಳಿ ಅರಿವು ಮೂಡಿಸುವಂತ ಮೊದಲ ವ್ಯಕ್ತಿ ನೀವೇ ಅಂತ ಹೇಳ್ಬೋದಾ?
ನಂಬರ್ 1. ಅದ್ರ ಮತ್ತೊಂದು ಮಾತಿಲ್ಲ.
ಏನ್ ಲಾಭ ಆಯ್ತು ಇದರಿಂದ?
ಅದರಿಂದ ಲಾಭ ಅಂದ್ರೆ ಎಷ್ಟೋ ಜನ ಈಗ ವ್ಯಾಪಾರ ಮಾಡ್ತಾರೆ, ಅದು ಬಿಟ್ಟು.
ನಿಮ್ ಸಮಾಜಕ್ಕೊಂದು ಗೌರವ.
ಹೌದೌದು. ಆಮೇಲೆ ಬಟ್ಟೆ ವ್ಯಾಪಾರ ಮಾಡ್ತಾರೆ, ಮಿಕ್ಷಿ ವ್ಯಾಪಾರ ಮಾಡ್ತಾರೆ, ಸ್ಟೇಷನರಿ ವ್ಯಾಪಾರ ಮಾಡ್ತಾರೆ, ಪಾತ್ರೆ ವ್ಯಾಪಾರ ಮಾಡ್ತಾರೆ.
ಈ ಕಲೆ ಬಿಟ್ರೆ ಬೇರೆ ಏನು ಇಲ್ಲ ಅನ್ನುವಂಥವರಿಗೆ ನೀವು ಒಂದು ದಾರಿದೀಪರಾದ್ರಿ ಅಂತ ಹೇಳ್ಬೋದು.
ಅಡ್ಡಿ ಇಲ್ಲ ಸರ್, ಹೇಳ್ಬೋದು ಸರ್.
ನಿಮ್ಮ ಈ ಸಾಧನೆ ಏನಂತ ಹೇಳಿದ್ರೆ ಭಿಕ್ಷಾಟನೆ ಮಾಡೋರಿಗೆ ನಿಲ್ಲಿಸಿದೀನಿ ಅನ್ನೋದು ಮೊಟ್ಟ ಮೊದಲ ಸಾಧನೆ.
ಹೌದು, ನಿಲ್ಲಿಸಿ. ಹೌದು ಹೌದು ಹೌದು.
ಅದಾದ್ರ ಮೇಲೆ ಮತ್ತೇನೇನ್ ಮಾಡಿದ್ದೀರಿ?
ಆಮೇಲೆ ಇದೇ ನಾನು ಹೇಳಿದ್ನಲ್ಲ, ಕಾರ್ಯಕ್ರಮಗಳು ಬೇಕಾದಷ್ಟು ಮಾಡಿದೆ. ಅಲ್ಲಿಂದ ಭಾರತ ಉತ್ಸವ ಅಂತ ನಡೀತು ಶಿಮ್ಲಾದಲ್ಲಿ.
1988ರಲ್ಲಿ ಭಾರತ ಉತ್ಸವದ ಕಾರ್ಯಕ್ರಮದಕ್ಕೆ ಕಳಿಸ್ಬೇಕಾದ್ರೆ ನಮ್ಮ ರಾಜ್ಯ ಸರ್ಕಾರದವರು ವಿದ್ಯಾನಗರ ಬೆಂಗಳೂರಿನಲ್ಲಿ 1,000 ಜನ ಕಲಾವಿದರಿಗೆ ಸೇರಿಸಿ ನಮ್ಮ ರಾಜ್ಯಕ್ಕೆ ಕೀರ್ತಿ ತರುವಂತವ್ರು ಯಾರಿದ್ರು ಅಲ್ಲಿ ಕಳಿಸಬಹುದು ಅಂತ ಒಂದು ಇಂಟರ್ವ್ಯೂ ಮಾಡಿದ್ರು.
ರಾಜ್ಯದಿಂದ.
ರಾಜ್ಯದಿಂದ ಇಂಟರ್ವ್ಯೂ ಮಾಡಿದ್ರು.
ಹ್ಮ್
ಅದು ಒಂದು 3-4 ದಿವಸ ನಡೀತು. 1,000 ಜನರಿಗೆ ಕಾರ್ಯಕ್ರಮ ಮಾಡಿಸ್ಬೇಕಲ್ಲ, ಅದಕ್ಕೆ ತೀರ್ಪು ಕೊಡ್ಬೇಕು, ಜಡ್ಜಸ್ಗಳು ಬೇಕು.
ಹ್ಮ್ ಹ್ಮ್
ಕೊನೆಗೆ 5ನೇ ದಿವಸಕ್ಕೆ ನಮ್ಮ ಹೆಸರು ಬಂತು, ಗುಡ್ಡಪ್ಪ ಜೋಗಿಯವರ ತಂಡ ಶಿಮ್ಲಾಕ್ಕೆ ಆಯ್ಕೆ ಆಗಿದೆ, ಭಾರತ ಉತ್ಸವಕ್ಕೆ ಹೋಗ್ಬೇಕು.
ಹಾ
ಸರಿ, ಅಲ್ಲಿ ಭಾರತ ಉತ್ಸವದಲ್ಲಿ ಅವರವರ ಭಾಷೆಯಲ್ಲೇ ಮಾಡ್ಬೇಕದು. ಯಾವ ಯಾವ ರಾಜ್ಯದಿಂದ ಬರ್ತಾರೆ ಅವರ ಭಾಷೆಯಲ್ಲೇ ಮಾಡ್ಬೇಕು.
ಹ್ಮ್ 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 ಹ್ಮ್
ಅಲ್ಲಿಯ ಹಿಂದಿಗೆ ಅಲ್ಲಿ ಅನುಕರಣೆ ಮಾಡ್ತಿದ್ರು.
ಹಾ ಹಾ
ಮೊದ್ಲೇ ಬಂದ ಮಾತ್ರ ಇವತ್ತು ಯಾವ ಕಾರ್ಯಕ್ರಮ ಮಾಡ್ತೀರಿ, ಒಂದು 20 ನಿಮಿಷ ಕಾರ್ಯಕ್ರಮ ಅದಷ್ಟೇ ದಿವಸಕ್ಕೆ. ಇಂತಹ ಕಾರ್ಯಕ್ರಮ ಅಂದ್ರೆ ಮೊದ್ಲೇ ಅವ್ರು ಬಂದು ಬರ್ಕೊಂಡು ಅವ್ರು ಹಿಂದಿಗೆ ಸೇರ್ಸ್ಕೊಂಡು ನಾವು ಕನ್ನಡದಲ್ಲಿ ಹೇಳಿ ಆದ್ಮೇಲೆ ಅವ್ರ ಜೋಡಣೆ ಮಾಡ್ತಿದ್ರು.
ಅವ್ರು ಹಿಂದಿ ಅಲ್ಲ.
ನಮ್ಗೆ ಸ್ವಲ್ಪ ಹಿಂದಿ ಉರ್ದು ಬರೋದಕ್ಕೆ ನಾನೇ ಹಾಡ್ಕೊಂಡು ನಾನೇ ಬಿಡಿಸಿ ಹೇಳ್ತಿದ್ದೆ.
ಹ್ಮ್ ಎಷ್ಟು ಭಾಷೆ ಬರುತ್ತೆ ಗುಂಡಪ್ಪ ಅವರಿಗೆ?
ನನಗೆ ಮರಾಠಿ ಬರ್ತದೆ, ಸ್ವಲ್ಪ ಹಿಂದಿ ಬರ್ತದೆ, ಉರ್ದು ಸ್ವಲ್ಪ ಬರ್ತದೆ, ಕನ್ನಡ
ಹಾ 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 ನಾಲ್ಕು ಭಾಷೆ ಮೇಲೆ ಪರಿಣತಿ ಹೊಂದಿದ್ದೀರಿ ನೀವು.
ಬರ್ತದೆ ಸರ್.
ಈ ಒಂದು ಸಾಧನೆಯಲ್ಲಿ ರಾಜ್ಯ ಮಟ್ಟದ ಒಂದು ತಂಡವಾಗಿ ಭಾರತದ ಪ್ರತಿನಿಧಿತ್ವ ವಹಿಸಿದಿರ ಅನ್ನೋ ಸಂತೋಷ ಇದೆ.
ಇದೆ.
ಏನ್ ಅಲ್ಲಿಂದ ಬಂದಾಗ ಏನ್ ಯಾವ ತರ ಸಂತೋಷ ಆಯ್ತು ಈ ಕಡೆ?
ಸಂತೋಷ ಅಂದ್ರೆ ನಮ್ ಬಹಳಷ್ಟು ಜನ ಇವರು ಕಾಶ್ಮೀರಕ್ಕೆ ಹೋಗಿ ಬಂದ್ರು, ಶಿಮ್ಲಾಕ್ಕೆ ಹೋಗಿ ಬಂದ್ರು ಅಂತ ಹೇಳಿ ಗೌರವಿಸಿದ್ರು, ಸನ್ಮಾನಿಸಿದ್ರು. ಏನ್ರಿ ಅಲ್ಲಿ ಅಲ್ಲಿ ಹೋಗಿ ಬಂದ ಮೇಲೆ ಸರ್ಕಾರದವರು ನನ್ನ ಮೇಲೆ ನಿಗಾ ತಗೊಂಡ್ರು, ವಿಶೇಷವಾದಂತ ನಿಗಾ ತಗೊಂಡ್ರು.
ವಿಶೇಷವಾದ.
ಈ ತಂಡ ಅಲ್ಲಿ ಕೂಡ ಪ್ರಥಮವಾಗಿ ಬಂದಿದೆ, ಅಲ್ಲಿ ಭಾರತ ಉತ್ಸವದಲ್ಲಿ ನಮ್ಮದೇ ಪ್ರಥಮ ರಾಜ್ಯಕ್ಕೆ.
ಹಾ ಆ ಶಿಮ್ಲಾಗ್ ಹೋಗಿದ್ದು ಫಸ್ಟ್ ನೀವೇ ಬಂದ್ರಿ.
ಹೌದೌದು, ನಮ್ಮದೇ ಬಂತು.
ಹಾ ಹಾ
ಆವಾಗ ಬಹಳ ಖುಷಿ ಪಟ್ರು. ಬೆಂಗಳೂರು ಕನ್ನಡ ಸಂಸ್ಕೃತಿ ಇಲಾಖೆಯವರು, ವಾರ್ತಾ ಪ್ರಸಾರ ಇಲಾಖೆಯವರು ಎಲ್ಲ ಕಳಿಸೋದಕ್ಕೂ ಒಂದು ಸಾರ್ಥಕ ಆಯ್ತು ನಾವು ಇಲ್ಲಿಂದ ನಿಮಗೆ ಅಂತ ಹೇಳಿ ಖುಷಿ ಪಟ್ರು. ಅವತ್ತಿಂದ ನನಗೆ ಎಲ್ಲ ಕಾರ್ಯಕ್ರಮವನ್ನು ನೀಡಕ್ ಪ್ರಾರಂಭ.
ಸನ್ಮಾನ ಅಂದಾಗ ನಿಮಗೆ ಒಂದು ಪ್ರಶ್ನೆ, ನೀವು ಕಲೆಗೋಸ್ಕರ ನಿಮ್ಮ ಜೀವನ ನಡೆಸ್ತಾ ಇದ್ದೀರೋ ಅಥವಾ ಸನ್ಮಾನಕ್ಕೋಸ್ಕರ ನಿಮ್ ಕಲೆ ನಡೆಸ್ತಾ ಇದ್ದೀರೋ?
ಹೇಳಿ ಸರ್. ಅಯ್ಯೋ.